Hi my beautiful viewers, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಾವು ಇವತ್ತು ಮಹಾನವಮಿ ದಿಬ್ಬಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ದಾಗೆ ಈ ಮಹಾನವಮಿ ದಿಬ್ಬ ಒಂದು ಕೂಡ ಒಂದು ಪ್ಲೇಸ್, ಇದು ಕೂಡ ಹಂಪಿಯಲ್ಲೇ ಇದೆ. ಈ ಮಹಾನವಮಿ ದಿಬ್ಬ ಒಂದು ರೀತಿ ಕಲ್ಲಿನ ಕಟ್ಟಡ ಅಂತಾನೆ ಹೇಳ್ಬೋದು. ಅವಾಗಿನ ಕಾಲದಲ್ಲಿ ಇದನ್ನ ಸೀಕ್ರೆಟ್ ರೂಮ್ ಅಂತಾನೆ ಯೂಸ್ ಮಾಡ್ತಿದ್ರಂತೆ. ಬನ್ನಿ ನೋಡ್ಕೊಂಡು ಬರೋಣ. ಈ ಕಲ್ಲಿನ ಕಟ್ಟಡ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ಕಲ್ಲಿನ ಕಟ್ಟಡ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಲ್ಲಿನ ಕಟ್ಟಡ ಮೇಲ್ ನೋಡೋದಿಕ್ಕೆ ಎಲ್ಲ ವೈಟ್ ಕಲ್ಲಲ್ಲೇ ಇದೆ. ತುಂಬಾನೇ ಸುಂದರವಾಗೂ ಕೂಡ ಕಟ್ಟಡ ಮಾಡಿದ್ದಾರೆ. ಅವಾಗಿನ ಕಾಲದಲ್ಲಿ ಇಷ್ಟು ಸುಂದರವಾಗಿ ಕಟ್ಟಡ ಕಲ್ಲಲ್ಲೇ ಮಾಡಿದ್ದಾರೆ. ಅಷ್ಟೇ ಕೂಡ ಬಂದು ಬಿಗಿಯಾಗಿ ಈ ಕಟ್ಟಡನ ಮಾಡಿದ್ದಾರೆ. ಇಲ್ಲಿ ಸೀಕ್ರೆಟ್ ರೂಮ್ಗಳು ಕೂಡ ಇದೆ ನೋಡಿ. ಇದೇ ಮಹಾಲಮಿ ದಿಬ್ಬ ಅಂತ ಇದನ್ನ ಕರೀತಾರೆ. ಇದು ಬಂದ್ರೆ ಬೇಸಿಗೆ ಟೈಮಲ್ಲಿ ತುಂಬಾನೇ ತಂಪಗೆ ಆಗುತ್ತೆ. ಜೊತೆಗೆ ಇಲ್ಲಿ ರಾಜರು ಬಂದು ಸೀಕ್ರೆಟ್ ರೂಮಲ್ಲಿ ಮಂತ್ರಿಗಳು, ರಾಜರು ಬಂದು ಸಭೆಗಳನ್ನ ನಡೆಸ್ತಾ ಇದ್ರಂತೆ. ಇಲ್ಲಿ ಆನೆಗಳು ಮತ್ತೆ ಕುದುರೆಗಳು ಪ್ರತಿಯೊಂದನ್ನು ಕೂಡ ಸಾಕ್ತಿದ್ರಂತೆ. ಇಲ್ಲಿ ಸೈನಿಕರುಗಳು ಕೂಡ ಇರ್ತಿದ್ರಂತೆ. ಇದು ಮಹಾನವಮಿ ದಿಬ್ಬ ನೋಡೋದಿಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಇದು ಯಾವ ರೀತಿ ಕಟ್ಟಡ ಇದೆ ಅಂತ ಹೇಳಿದ್ರೆ, ಮೇಲ್ಗಡೆ ಎಲ್ಲ ಫುಲ್ಲು ವೈಟ್ ಆಗಿ ಇದೆ. ಇದ್ರ ಒಳಗಡೆ ಎಲ್ಲ ಬ್ಲ್ಯಾಕ್ ಕಲರ್ ಆಗಿ ಕಟ್ಟಡ ಇದೆ. ಬ್ಲ್ಯಾಕ್ ಕಲರ್ ಆಗಿ ಏನಕ್ಕಿದೆ ಅಂತ ಹೇಳಿದ್ರೆ, ಬ್ಲ್ಯಾಕ್ ಕಲರ್ ಆಗಿ ಕಟ್ಟಡ ಇದ್ರೆ ಒಳಗಡೆ ಕೂಲ್ ಕೊಡುತ್ತೆ ಮತ್ತೆ ತಂಪಾಗಿ ಇರುತ್ತಲ್ಲ, ಅದಕ್ಕೆ ಒಳಗಡೆ ಎಲ್ಲ ಬ್ಲ್ಯಾಕ್ ಕಲರ್ ಕಟ್ಟಡಗಳನ್ನ ಕಟ್ಟಿದ್ದಾರೆ. ಈ ತರ ಕೆತ್ತನೆ ಇವಾಗಂತೂ ನೋಡೋದಿಕ್ಕೆ ಸಾಧ್ಯನೇ ಇಲ್ಲ. ಕಲ್ಲಿನ ಬಿಲ್ಡಿಂಗ್ ಇವಾಗ ಎಲ್ಲಿರುತ್ತೆ ಅಲ್ವಾ? ಇದೆಲ್ಲ ಹೊರಾಂಗಣಗಳು. ಇಲ್ಲಿ ಕಲ್ಲಿನ ಕಾಲುವೆ ಕೂಡ ಇದೆ. ಅವಾಗಿನ ಕಾಲದಲ್ಲಿ ಕಲ್ಲಿನ ಕಾಲುವೆನ ತಂದು ಈ ತರ ಕೊಳ ತರ ಮಾಡಿ ಇಲ್ಲಿ ನೀರನ್ನ ಸಂಗ್ರಹಣೆ ಮಾಡ್ತಿದ್ರಂತೆ. ಇಲ್ಲಿ ಜೊತೆಗೆ ಕುದುರೆಗಳು ಮತ್ತೆ ಆನೆಗಳು ಎಲ್ಲವನ್ನು ಸಾಕ್ತಿದ್ರಂತೆ. ಜೊತೆಗೆ ಇಲ್ಲೆಲ್ಲ ಸ್ನಾನ ಕೂಡ ಮಾಡಿಸ್ತಿದ್ರು. ಈ ಗುಂಡಿಯಲ್ಲಿ. ಒಂದೊಂದು ಗುಂಡಿಯಲ್ಲೂ ಕುದುರೆಗೆ ಮತ್ತೆ ಆನೆಗೆ ಸ್ನಾನ ಕೂಡ ಮಾಡಿಸ್ತಿದ್ರಂತೆ. ಮತ್ತೆ ಇಲ್ಲಿ ಅಂಚೆ ಕಚೇರಿ, ಹಣಕಾಸಿನ ವ್ಯವಹಾರಗಳೆಲ್ಲ ಆಗ್ತಿತ್ತಂತೆ. ಇಲ್ಲಿ ಚಾವಣಿಗಳ ತರ ಇದೆಯಲ್ಲ, ಅದು ಒಂದೊಂದು ಬಿಲ್ಡಿಂಗ್. ಆದ್ರೆ ಇವಾಗ ಇಲ್ಲ, ಎಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಬರೀ ಛಾವಣಿ ತರ ಕಾಣಿಸುತ್ತೆ, ಕಟ್ಟಡಗಳು ಯಾವುದು ಇಲ್ಲ. ಈ ಛಾವಣಿ ತರ ಇರೋದನ್ನ ಅವಾಗ ಶ್ರೀಗಂಧದ ಮರ ಹಾಕಿ ಮೇಲ್ಗಡೆ ಟಾಪು ಮತ್ತೆ ಶ್ರೀಗಂಧದ ಮರದಲ್ಲಿ ಕಟ್ಟಡಗಳನ್ನ ಕಟ್ಟುತ್ತಿದ್ರಂತೆ. ಇಲ್ಲಿ ತೊಟ್ಟಿಗಳು ಅಂದ್ರೆ ಇಲ್ಲಿ ಕುದುರೆ, ಆನೆ ಎಲ್ಲವೂ ಸಾಕ್ತಿದ್ರಲ್ಲ, ಹಾಗಾಗಿ ಅವಕ್ಕೆ ಆದಂತ ತೊಟ್ಟಿಗಳು ಇವೆ. ಇಲ್ಲಿ ಕಲ್ಲಿನ ಕಾಲುವೆ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಂದ್ರೆ ಎಲ್ಲೇ ಹೋದ್ರುನು ಒಂದು ಡ್ರಾಪ್ ಕೂಡ ನೀರು ವೇಸ್ಟ್ ಆಗ್ಬಾರ್ದು, ಆ ರೀತಿ ಇಲ್ಲಿ ಕಲ್ಲಿನ ಕಾಲುವೆಗಳು ಇದೆ. ಕರೆಕ್ಟ್ ಆಗಿ ಅಲ್ಲೇ ಹೋಗಿ ಬೀಳೋ ತರ ಕಾಲುವೆಗಳು ಇದೆ. ಮತ್ತೆ ಅವಾಗಿನ ಕಾಲದಲ್ಲಿ ಈ ಕೊಠಡಿಯಲ್ಲಿ ಒಳಗಡೆ ದಿಬ್ಬದ ಕೊಠಡಿಯಲ್ಲಿ ಒಂದು ನೆಲಮಳಗೆ ದೇವಸ್ಥಾನ ಕೂಡ, ಟೆಂಪಲ್ ಕೂಡ ಇತ್ತಂತೆ. ರಾಜರು ಮತ್ತೆ ಮಂತ್ರಿಯರು ಏನೇ ವ್ಯವಹಾರ ಮಾಡಿದ್ರು ಕೂಡ ಆ ಒಳಗಡೆ ಆ ದೇವ್ರ ಮುಂದೆನೆ ದೇವ್ರು ಸಾಕ್ಷಿಯಾಗಿ ವ್ಯವಹಾರ ಮಾಡ್ತಿದ್ರಂತೆ. ನೋಡಿ, ರಹಸ್ಯ ಕೊಟ್ಟಡದ ಎಂಟ್ರಿ ಈ ರೀತಿ ಇರುತ್ತೆ. ನೋಡಿ, ಒಳಗಡೆ ಎಲ್ಲ ಫುಲ್ಲು ಬ್ಲ್ಯಾಕ್ ಕಲರೇ ಇದೆ. ಯಾಕೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಕಲರ್ ತುಂಬಾನೇ ತಂಪು, ಯಾವಾಗ್ಲೂ ಕೂಲ್ ಆಗಿ ಇರುತ್ತೆ. ಹಾಗಾಗಿ ಈ ಬಿಲ್ಡಿಂಗ್ನ ಒಳಗಡೆ ಎಲ್ಲ ಬ್ಲ್ಯಾಕ್ ಕಲರ್ ಅಲ್ಲಿ ಮಾಡಿದ್ದಾರೆ. ಆವಾಗಿನ ಕಾಲದಲ್ಲಿ ಈ ಕೊಠಡಿಗೆ ಬರ್ಬೇಕು ಅಂತ ಹೇಳಿದ್ರೆ ದೀಪನೋ ಇಲ್ಲ ಪೆಂಜೋ ಹಿಡ್ಕೊಂಡು ಹೋಗ್ತಿದ್ರಂತೆ. ಈ ಒಳಗಡೆ ಹೋದ್ರೆ ಈ ಬಿಲ್ಡಿಂಗ್ 2.5 ಅಡಿ ಅಗಲ ಮತ್ತೆ 3.5 ಅಡಿ ಫೀಟ್ ಉದ್ದ ಇದೆ ಈ ಬಿಲ್ಡಿಂಗ್. ಈ ಬಿಲ್ಡಿಂಗ್ ಅಲ್ಲಿ ಬಂದ್ರೆ ಇದು ಪ್ಯಾಸೇಜ್. ಇಲ್ಲಿ 4 ಜನ ಕೂತು ಚರ್ಚೆ ಮತ್ತೆ ಏನೇ ಒಂದು ಹಣಕಾಸಿನ ವ್ಯವಹಾರ ಬೇಕು ಅಂತ ಹೇಳಿದ್ರು ಈ ಕೊಠಡಿಯಲ್ಲೇ ಬಂದು ಮಾತಾಡ್ತಿದ್ರಂತೆ. ಮತ್ತೆ ಈ ಕೊಠಡಿಯಲ್ಲಿ ಒಂದು ನೆಲ ಮಳಗೆ ಟೆಂಪಲ್ ಇತ್ತು. ಹಾಗಾಗಿ ಏನೇ ಒಂದು ವ್ಯವಹಾರ ಮಾಡಿದ್ರು ಕೂಡ ಈ ಟೆಂಪಲ್ ಹತ್ರನೇ ಮಾತಾಡ್ತಿದ್ರಂತೆ. ಟೆಂಪಲ್ ಹತ್ರ ಏನಕ್ಕೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದೊಂದು ನಂಬಿಕೆ, ಅದಕ್ಕೋಸ್ಕರ ಟೆಂಪಲ್ ಹತ್ರ ಮಾತಾಡ್ತಿದ್ರಂತೆ. ಬಿಲ್ಡಿಂಗ್ ಒಳಗಡೆ ಹೋದ್ರಂತೂ ಫುಲ್ಲು ಕತ್ತಲೆ ಇದೆ, ನೋಡೋದಕ್ಕೆ ತುಂಬಾ ಭಯ ಆಗುತ್ತೆ. ನಾವು ಹೋಗ್ಬೇಕಂತ ಹೇಳಿದ್ರೆ ಮೊಬೈಲ್ ಟಾರ್ಚನ್ನೇ ಆನ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಹೋಗೋದಿಕ್ಕಾಗಲ್ಲ, ತುಂಬಾ ಕಷ್ಟ ಆಗತ್ತೆ.
ಇಲ್ಲೆಲ್ಲ ಆನೆಗಳು ಕೂಡ ಸಾಕ್ತಿದ್ರು, ಆನೆಗಳನ್ನ ಪಳಗಿಸ್ತಿದ್ರು, ಹೇಗ್ ಬೇಕಾಗೆ ಕುದುರೆಗಳನ್ನ ಪಳಗಿಸ್ತಿದ್ರು. ಅಷ್ಟು ದೊಡ್ಡ ವಿಶಾಲವಾದ ಇಲ್ಲಿ ಇದೆ ಜಾಗ ಇದೆ. ನೋಡೋದಿಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಈ ಕಲ್ಲಿನ ಕಟ್ಟಡನ ಸೀಕ್ರೆಟ್ ರೂಮ್ ಅಂತ ಹೇಳ್ತಿದ್ರಂತೆ. ಜೊತೆಗೆ ಇಲ್ಲಿ ಮೈಸೂರಲ್ಲಿ ದಸರಾ ನಡೆಯೋ ಟೈಮಲ್ಲಿ ಕೂಡ ಇಲ್ಲಿ ದಸರಾ ನಡೀತಿತ್ತಂತೆ. ಆ ಮಳಿಗೆ ಇದೆಯಲ್ಲ, ಅಲ್ಲಿ ತಾಯಿ ಚಾಮುಂಡೇಶ್ವರಿನ ಪೂಜಿಸಿ ಈ ನಮ್ಮ ಮಹಾಲಮಿ ನಾವು ಅಮಾವಾಸ್ಯೆ ಮಾಡ್ತೀವಲ್ಲ, ಆ ಟೈಮಲ್ಲಿ ಇಲ್ಲೂ ಕೂಡ ದಸರಾ ನಡೀತಿತ್ತಂತೆ. ರಾಜರು ಆ ದೇವರಿಗೆ, ಆ ಚಾಮುಂಡೇಶ್ವರಿಗೆ ಪೂಜೆನ ಸಲ್ಲಿಸಿ ಇಲ್ಲಿ ದಸರಾ ಮಾಡ್ತಿದ್ರಂತೆ. ಅದಕ್ಕೆ ಇಷ್ಟು ದೊಡ್ಡದಾದ ಪ್ಲೇಸ್ ಇದೆ, ತುಂಬಾನೇ ಚೆನ್ನಾಗಿದೆ ಅಲ್ವಾ? ಇಲ್ಲಿ ಎಲ್ಲಾ ತರದ ಕಲ್ಲಿನ ಕಟ್ಟಡಗಳನ್ನು ನಾವು ನೋಡ್ಬೋದು. ನಾವು ಒಂದೊಂದು ಕಡೆ ಒಂದೊಂದನ್ನ ಗಮನಿಸ್ತಾ ಬನ್ನಿ ನೀವು, ಒಂದೊಂದು ಕಡೆ ಕೂಡ ಒಂದೊಂದು ಇದೆ. ಇಲ್ಲಿ ಒಂದು ದೊಡ್ಡ ತೊಟ್ಟಿನೇ ಇದೆ, ಆನೆ ತೊಟ್ಟಿ ಅಂತ ಹೇಳ್ತಾರೆ. ಆನೆಗಳಿಗೆ ನೀರ್ ಕುಡಿಯೋದಿಕ್ಕೆ ಕಟ್ಟಿರಂತ ತೊಟ್ಟಿ. ಎಲ್ಲಾ ತರ ಕಲ್ಲಿನ ಕಟ್ಟಡಗಳು ತುಂಬಾನೇ ಚೆನ್ನಾಗಿದೆ. ಯಾರೆಲ್ಲ ಹಂಪಿಗೆ ಬರ್ತೀರಾ, ಪ್ರತಿ ಒಂದು ಪ್ಲೇಸನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ನನ್ ಯೂಟ್ಯೂಬ್ ವಿಡಿಯೋದಲ್ಲಿ ಎಲ್ಲ ಪ್ಲೇಸದು ಹಂಪಿಗೆ ಬಂದ್ರೆ ಎಲ್ಲೆಲ್ಲಿ ಹೋಗ್ಬೋದು ಅಂತ ಪ್ಲೇಸ್ ಇದೆ. ಇದೇ ನೋಡಿ ದೊಡ್ಡ ತೊಟ್ಟಿ. ಇಲ್ಲಿ ಆನೆಗೆ ನೀರ್ ಕುಡಿಯೋ ವ್ಯವಸ್ಥೆ ಮಾಡ್ತಿದ್ರು ಈ ಬಾವಿಯಲ್ಲಿ ಮತ್ತೆ ಈ ತೊಟ್ಟಿಯಲ್ಲಿ. ಆ ತೊಟ್ಟಿಯಲ್ಲಿ ನೀರನ್ನ ಕುಡಿಸ್ತಿದ್ರು. ಮತ್ತೆ ಈ ಬಾವಿಯಲ್ಲಿ ಆನೆಗೆ ಸ್ನಾನ ಮಾಡೋದಿಕ್ಕೆ ಯೂಸ್ ಮಾಡ್ಕೋತಿದ್ರಂತೆ. ತುಂಬಾನೇ ಚೆನ್ನಾಗಿದೆ ಅಲ್ವಾ? So thank you so much my video watching.